Lakme Iconic Kajal, now two times darker, because bat wings are the new cat eyes. Fashion devils paint angel wings. The butterfly effect. Attract, distract. I fly. I fly with my eyes. Lakme Iconic, twenty-four hours of slay.
ದೈವಜ್ಞ ಕಲ್ಯಾಣ ಮಂಟಪದಲ್ಲಿ ಇಂದು ಬಿಜೆಪಿ ಕಾರ್ಯಕರ್ತರ ಸಮಾವೇಶ ನಡೆಯಿತು. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸಮಾವೇಶವನ್ನು ಉದ್ಘಾಟಿಸಿದರು. ಮಾಜಿ ಶಾಸಕಿ ರೂಪಾಲಿ ನಾಯಕ್, ಮುಖಂಡರಾದ ಹರಿಪ್ರಕಾಶ್ ಕೋಣೆಮನೆ, ತಾಲೂಕಾ ಬಿಜೆಪಿ ಅಧ್ಯಕ್ಷರಾದ ಮಂಜುನಾಥ್ ಪಾಟೀಲ್, ಮುಖಂಡರಾದ ಎಲ್ ಟಿ ಪಾಟೀಲ್, ಚಂದ್ರು ಎಸಳೆ, ಗುರುಪ್ರಸಾದ್ ಹೆಗಡೆ, ಲೈಜಾ ಥಾಮಸ್, ಅಶೋಕ್ ಚಲವಾದಿ, ಶ್ರೀಕಾಂತ್ ಸಾನು, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ, ಮಾಜಿ ಶಾಸಕರಾದ ಸುನೀಲ್ ಹೆಗಡೆ, ತುಕಾರಾಂ ಇಂಗ್ಳೆ, ಮಹೇಶ್ ಹೊಸಕೊಪ್ಪ, ವೀಣಾ ಓಶಿಮಠ್, ಪ್ರೇಮ್ ಕುಮಾರ್ ನಾಯಕ್, ಜಿಎನ್ ಗಾಂವ್ಕರ್, ವಿಠ್ಠಲ್ ಬಾಳಂಬೀಡ್, ಪ್ರಶಾಂತ್ ನಾಯಕ್, ರಮೇಶ್ ನಾಯಕ್, ಉಷಾ ಹೆಗಡೆ, ಭರತರಾಜ್ ಹದಳ್ಗಿ, ಬಸವರಾಜ್ ಟಣಕೆದಾರ್ ಮುಂತಾದವರಿದ್ದರು. ಸಮಾವೇಶವನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಉದ್ಘಾಟಿಸಿದರು. ನಂತರ ಅವರು ಮಾತನಾಡುತ್ತಾ, ಪಕ್ಷ ಬಿಡುವವರು ಬಿಟ್ಟು ಹೋಗಲಿ, ಬಿಜೆಪಿ ಯಾರದ್ದೋ ಒಬ್ಬರ ಮೇಲೆ ನಿಂತಿಲ್ಲ, ನಮ್ಮಲ್ಲಿ ಗಟ್ಟಿ ಮನಸ್ಸಿನ ಕಾರ್ಯಕರ್ತರಿದ್ದಾರೆ, ಅವರು ಬಿಜೆಪಿಯನ್ನು ಯಾವತ್ತೂ ಬಿಟ್ಟುಕೊಡಲ್ಲ ಎಂದರು. ಅದ್ಯಾರೋ ಒಬ್ಬರು ಹಣ ಕೊಟ್ಟು ನಮ್ಮ ಯಲ್ಲಾಪುರ ಕ್ಷೇತ್ರದಲ್ಲಿ ಗೆದ್ದು ಬರುತ್ತೇನೆ ಎಂದು ಮಾತನಾಡುತ್ತಿದ್ದಾರಂತೆ. ಹೀಗಾಗಿ ಅಂತವರಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಅವರ ಹೆಸರು ಹೇಳದೆ ಪರೋಕ್ಷವಾಗಿ ಆಕ್ರೋಶ ಹೊರಹಾಕಿದರು.
ಹೊರಗಡೆ ಏನ್ ಮಾತಾಡ್ತಿದ್ದಾರೆ ಗೊತ್ತೇನೋ? ಏ, ನಮ್ಮ ಯಲ್ಲಾಪುರ ಕ್ಷೇತ್ರದ ಜನನ್ನ ನಾನು ಹೆಂಗ್ ಖರೀದಿ ಮಾಡ್ಬೇಕು ಅಂತ ಗೊತ್ತಿದೆ ಅಂತ. ಏನ್ ಯಲ್ಲಾಪುರ ಕ್ಷೇತ್ರದ ಜನ ಅಂದ್ರೆ ಖರೀದಿ ಮಾಡೋರು ಅಂತ ಅನ್ಕೊಂಡಿದಾರಲ್ಲ, ನಮ್ಮ ನಾವು ಸ್ವಾಭಿಮಾನಿಗಳಾಗ್ಬೇಕು. ಹಣಕ್ಕೆ, ಹೆಂಡಕ್ಕೆ, ತೋರ್ಬಲಕ್ಕೆ ನಾವು ಮಾರ್ಕೊಳ್ಳೋರಲ್ಲ ಅನ್ನೋದನ್ನು ತೋರಿಸ್ಕೊಡ್ಬೇಕಾದ ಸಂದರ್ಭ ಇದೆ. ಸಮಾಜದ ಜಾಗೃತ ಸ್ಥಿತಿ ತೋರಿಸಬೇಕಾಗಿದೆ. ಹಣದಿಂದ ನಮ್ಮನ್ನು ಕೊಂಡುಕೊಳ್ಳುವಂತ ಹಗುರವಾದಂತ ಮಾತನ್ನ ಹೇಳ್ತಾ ಇದ್ದಾರಲ್ಲ, ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇಂಥದ್ದನ್ನ ಯಾವತ್ತೂ ಸಹಿಸಿಕೊಂಡಿಲ್ಲ. ಇಂದಿರಾ ಗಾಂಧಿಯವರ ತುರ್ತು ಪರಿಸ್ಥಿತಿಯನ್ನೇ ಈ ದೇಶ ಸಹಿಸಿಕೊಂಡಿಲ್ಲ.
ಪಕ್ಷಕ್ಕೆ ದ್ರೋಹ ಮಾಡಿದವರು ಯಾವತ್ತಿಗೂ ಉದ್ಧಾರ ಆಗಲ್ಲ. ಅಂಥವರು ದಮ್ಮು ತಾಕತ್ತು ಇದ್ದರೆ ತಕ್ಷಣವೇ ಪಕ್ಷ ಬಿಡಲಿ, ಅದನ್ನು ಬಿಟ್ಟು ಇಲ್ಲೇ ಇದ್ದುಕೊಂಡು ಆಟ ಆಡುವುದನ್ನು ನಿಲ್ಲಿಸಲಿ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಮಾಜಿ ಶಾಸಕಿ ರೂಪಾಲಿ ನಾಯಕ್ ಪರೋಕ್ಷವಾಗಿ ಬಿಜೆಪಿ ಶಾಸಕರಾದ ಶಿವರಾಮ್ ಹೆಬ್ಬಾರ್ ವಿರುದ್ಧ ತೀವ್ರ ವಾಗ್ದಾಳಿ ಮಾಡಿದರು.
ಯಾವತ್ತೂ ಉದ್ಧಾರ ಆಗಲ್ಲ. ನಾನು ಈ ಸ್ಟೇಜಲ್ಲಿ ಇನ್ನೊಂದು ಸಲ ಬಂದು ನಾನು ಮುಂದಿನ ದಿವಸದಲ್ಲಿ ಮಾತಾಡ್ತೇನೆ. ನಾನು ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಬಡವರಿಗೆ ಹೆದರ್ಸೋ ಕೆಲಸ ಮಾಡ್ತಾ ಇದ್ದಾರೆ, ಕಾರ್ಯಕರ್ತರಿಗೆ ಹೆದರ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಯಾಕ್ರಿ ನಿಮ್ಮಲ್ಲಿ ದಮ್ಮಿದೆ, ನಿಮ್ಮಲ್ಲಿ ಹಣ ಇದೆ ಅಂತ ಆ ತರ ಮಾಡ್ತಾ ಇದ್ದೀರಾ? ಮರ್ಯಾದೆ ಆಗಬೇಕು. ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಇವತ್ತು ಅದೇ ಮಾತು ಹೇಳ್ತೇನೆ, ಹೋಗೋದಿದ್ರೆ ಬೇಗ ಹೋಗಿ, ಕಾರ್ಯಕರ್ತರನ್ನ ಅತಂತ್ರ ಸ್ಥಿತಿಯಲ್ಲಿ ಇಡಬೇಡಿ. ಯಾರು ಕೂಡ ಮೋದಿಯವರನ್ನ ಓಟ್ ಹಾಕುದಿಲ್ಲ ಅಂತ ಅವ್ರು ಅನ್ಕೊಳ್ಳೋದು ಬೇಡ. ಮುಂಡಗೋಡದ ಇತಿಹಾಸದಲ್ಲಿ ಆಗ್ತಿರೋದನ್ನ ಮುಂಡಗೋಡದ ಜನರು ನೀವು ಮಾಡ್ಕೊಡ್ತಿರೋದ ಆತ್ಮವಿಶ್ವಾಸ ನಮ್ಗಿದೆ ಅಂತ ಹೇಳಲಿಕ್ಕೆ ನಾನು ವಿಶ್ವಾಸ ಪಡ್ತೇನೆ. ಬಂಧುಗಳೇ, ನಮ್ಮ ಕಾರ್ಯಕರ್ತರು ಒಳ್ಳೆಯವರೇ. ಅವರನ್ನು ಒಂದು ಮುಷ್ಟಿಯಲ್ಲಿ ಇಟ್ಕೊಂಡು ಗಂಟೆ ಅರ್ಧಂಗೆ ಆಟ ಆಡಿಸ್ತಾ ಇದ್ದಾರೆ.
ಬಿಜೆಪಿ ರಾಜ್ಯ ಮಾಧ್ಯಮ ವಕ್ತಾರರಾದ ಹರಿಪ್ರಕಾಶ್ ಕೋಣೆಮನೆ ಅವರು ಮಾತನಾಡಿ, ಬಿಜೆಪಿ ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ ಅಲ್ಲ, ಕಾರ್ಯಕರ್ತರನ್ನು ಅವಲಂಬಿಸಿರುವ ಪಕ್ಷ ಎಂದರು. ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎನ್ಎಸ್ ಹೆಗಡೆ ಮಾತನಾಡಿ, ಕಾಗೇರಿಯವರು ಸರಳ ಸಜ್ಜನಿಕೆ ವ್ಯಕ್ತಿಯಾಗಿದ್ದಾರೆ ಎಂದು ಹೇಳಿದ ಅವರು, ಒಬ್ಬ ಜಿಲ್ಲಾಧ್ಯಕ್ಷರ ಬಗ್ಗೆ ಶಾಸಕರು ಹಗುರವಾಗಿ ಮಾತನಾಡಿದ್ದನ್ನು ಗಮನಿಸಿದ್ದೇನೆ, ಕಾರ್ಯಕರ್ತರು ಕೂಡ ಅಸಮಾಧಾನಗೊಂಡಿದ್ದಾರೆ ಎಂದರು.
ನಾಲ್ಕು ವರ್ಷ ಕೆಲಸ ಮಾಡಿದ್ದಾರೆ ಅಂತ ಅವ್ರು ಗೊತ್ತಿ ಅಂದ್ಕೊಳ್ಬೇಕಿತ್ತು. ಅಂದ್ರೆ ಒಂಬತ್ತು ವರ್ಷಗಳ ಕಾಲ ಈ ಜಿಲ್ಲೆಯಲ್ಲಿ ನಾನು ನಾನು ಕೆಲಸ ಮಾಡಿದ್ದೇನೆ ಪಾರ್ಟಿ ಸಲುವಾಗಿ. ಒಬ್ಬ ಗೌರವಾನ್ವಿತ ಶಾಸಕರಾಗಿ ಈ ಕಲ್ಪನೆಯನ್ನು ಇಟ್ಕೊಳ್ಳೋದೇನೆ, ಒಬ್ಬ ಬಿಜೆಪಿಯ ರಾಷ್ಟ್ರೀಯ ಪಕ್ಷದ ಒಬ್ಬ ಜಿಲ್ಲೆಯ ಅಧ್ಯಕ್ಷನಾಗಿ ಈ ತರ ಹಗುರವಾಗಿ ಮಾತನಾಡೋದನ್ನ ನಮ್ಮ ಕಾರ್ಯಕರ್ತರು ಸಹಿಸೋದಿಲ್ಲ, ನಮ್ಮ ಪಕ್ಷದ ಯಾವ ಹಿರಿಯರು ಸಹಿಸೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.